ಅಣ್ಣ, ಇವರು 1.80 ಹೇಳ್ತಾರೆ, 1.75.
ಡಾಂಬರ್ ರೋಡ್ ಪ್ರಾಪರ್ಟಿ. ಹಾಡ್ಲಿ ಸರ್ಕಲಿಂದ ಒಂದು 6-7 5 ಕಿಲೋಮೀಟ್ರು. ನೋಡಿ, ಕೆಂಪು ಸಾಯಿಲು, ರೆಡ್ ಸಾಯಿಲು, ಪ್ಯೂರ್. ಒಂದು 60 ತೆಂಗಿದೆ, ಒಂದು ಬೋರ್ವೆಲ್ ಇದೆ, 9 ಕುಂಟೆ ಖರಾಬು. ಜಾಗ ನೋಡಿ ಹಿಂಗೆ ಸಖತ್ತಾಗಿ ಡಾಂಬರ್ ರೋಡ್ಗೆ ಉತ್ತಕ್ಕಿರುವಂಥ ಜಾಗ. ತೆಂಗೆಲ್ಲ ಫಲ ಬರ್ತಾಯಿದೆ. ತೆಂಗು ಎಷ್ಟಿದೆ ಅಣ್ಣ? ಒಂದು 50 ಇದಾವ? 50 ತೆಂಗು, ಒಂದು ಬೋರ್ವೆಲ್ಲು. ಹಲಗೂರಿಂದ 10ರಿಂದ 12 ಕಿಲೋಮೀಟ್ರ್ ಆಗುತ್ತೆ. ಪ್ಯೂರ್ ರೆಡ್ ಸಾಯಿಲು, ಸೂಪರ್ ಐತೆ ಜಾಗ. ಕುಂಟೆ 1,90,000 ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಇಲ್ಲಿ ಬೋರ್ವೆಲ್ ಕಾಣಿಸ್ತಾ ಇದೆಯಲ್ಲ, 209ಇಂದ ಒಂದು 5 ಕಿಲೋಮೀಟ್ರ್ ಒಳಗಡೆ ಬರಬೇಕು, ಬೆಂಗಳೂರು ಟು ಕನಕಪುರ ಹೈವೇಯಿಂದ. ಮಳವಳ್ಳಿ. 72 ಕುಂಟೆ, 1 ಎಕರೆ 32 ಕುಂಟೆ, 1 ಎಕರೆ 34 ಕುಂಟೆ, 9 ಕುಂಟೆ ಖರಾಬು.